ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಆದಿಕಾಂಡ ನಾಲ್ಕನೇ ಅಧ್ಯಾಯ ಹದಿನೇಳರಿಂದ ಹತ್ತೊಂಬತ್ತನೇ ವಚನ. ಆದಾಮ ತಪ್ಪು ಮಾಡಿದಾಗ ಭೂಮಿಗೆ ಶಾಪ ಕೊಟ್ರು, ಕಾಯಿನ ತಪ್ಪು ಮಾಡಿದಾಗ ಅವನಿಗೆ ಶಾಪ ಕೊಟ್ರು. ಅದಕ್ಕೆ ಕಾರಣ ಏನು ಅಂತ ನಾವು ನೋಡ್ತಾ ಇದೀವಿ ಇಲ್ಲಿ. ಅದಕ್ಕೆ ಆದಿಕಾಂಡ ಮೂರು ಹದಿನೇಳರಿಂದ ಹತ್ತೊಂಬತ್ತು ನಾವು ನೋಡುವಾಗ, ಮತ್ತು ಪುರುಷನಿಗೆ ಮೂರನೇ ಅಧ್ಯಾಯ ಹದಿನೇಳರಿಂದ ಹತ್ತೊಂಬತ್ತು, ನಾನು ನಿನಗೆ ಆಜ್ಞಾಪಿಸಿದ ಮರದ ಹಣ್ಣನ್ನ ನೀನ್ ಹೆಂಡತಿಯ ಮಾತನ್ಗಳನ್ನು ಕೇಳಿ ನೀನ್ ತಿಂದುಬಿಟ್ಟೆ, ಅದಕ್ಕೆ ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು. ಇದನ್ನ ನೀವು ನೋಡ್ರಿ. ಆ ಆ ವಾಕ್ಯ ಆ ವಾಕ್ಯದಲ್ಲಿ ಬಹಳ ಸ್ಪಷ್ಟವಾದಂತ ಉತ್ತರ ಇದೆ. ಆದಾಮನಿಗೆ ಶಾಪ ಕೊಡದೇನೆ ಅವನ ನಿಮಿತ್ತ ಭೂಮಿಗೆ ದೇವರು ಶಾಪ ಕೊಟ್ಟಿದ್ದ ಕಾರಣ ಏನಂತ ಆ ವಾಕ್ಯದಲ್ಲಿ ಬರೆದಿದೆ. ಅದೇನ್ ಗೊತ್ತಾ? ಆದಾಮನು ಪಾಪ ಮಾಡಿದಾಗ ತನಗೆ ಹಾನಿ ಮಾಡ್ಕೊಳ್ತಾನೆ. ಆದಾಮ ಪಾಪ ಮಾಡಿದಾಗ ತನಗೆ ಹಾನಿ ಮಾಡ್ಕೊಳ್ತಾನೆ, ಹೆಂಡತಿಗೆ ಹಾನಿ ಮಾಡ್ಲಿಲ್ಲ ಅವನು. ಆದ್ರೆ ಕಾಯಿನನು ಪಾಪ ಮಾಡಿದಾಗ ಅವನ ತಮ್ಮನಿಗೆ ಹಾನಿ ಮಾಡ್ತಾನೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ಈಗ ಆದಾಮ ತಪ್ಪು ಮಾಡಿದಾಗ ತನಗೆ ಹಾನಿ ಮಾಡ್ಕೊಳ್ತಾನೆ, ಅವನ್ನೇ ಆ ಹಣ್ಣನ್ನು ತಿನ್ಬಿಡ್ತಾನೆ. ಹೆಂಡತಿಗೆ ಅವನು ಯಾವ ಒಂದು ಆ ಒತ್ತಡವನ್ನ ಮಾಡಲ್ಲ. ಆದರೆ ಕಾಯಿನ ತಾನ್ ತಪ್ಪು ಮಾಡಿದ್ದಲ್ದೇನೆ ತನ್ನ ತಮ್ಮನನ್ನ ಕೊಲೆ ಮಾಡ್ತಾನೆ, ತನ್ನ ತಮ್ಮನಿಗೆ ನೋವನ್ನ ಉಂಟು ಮಾಡ್ತಾನೆ, ಮತ್ತೊಬ್ಬರಿಗೆ ಹಾನಿ ಮಾಡ್ತಾನೆ. ಕಾಯಿನ ಆದಾಮ ತನಗೆ ಹಾನಿ ಮಾಡ್ತಾನೆ ಪಾಪ ಮಾಡಿದಾಗ, ಕಾಯಿನ ಮತ್ತೊಬ್ಬರಿಗೆ ಹಾನಿ ಮಾಡ್ತಾನೆ ಪಾಪ ಮಾಡಿದಾಗ. ಉದಾಹರಣೆಗೆ, ಬೀಡಿ ಸೇದುವಾಗ ಕುಡಿಯುವಾಗ ತನಗೆ ಹಾನಿ ಮಾಡ್ಕೊಳ್ತಾನೆ. ಆದರೆ ಒಬ್ಬನು ಮತ್ತೊಬ್ಬರ ಬಗ್ಗೆ ದ್ವೇಷಿಸುವಾಗ, ಹೊಟ್ಟೆ ಕಿಚ್ಚು ಪಡುವಾಗ ಅವನು ಅವರಿಯೇ ಹಾನಿ ಮಾಡ್ತಾನೆ. ಎಲ್ಲ ಗಮನ ಇಡಿ, ನಾವು ದ್ವೇಷ ಅಸೂಯೆ ಉಂಟು ಮಾಡಿ ಉಂಟು ಮಾಡಿದಾಗ, ನಮ್ಮಲ್ಲಿ ಹೊಟ್ಟೆ ಕಿಚ್ಚಿದ್ದಾಗ ಮತ್ತೊಬ್ಬರಿಗೆ ನಾವು ಹಾನಿ ಮಾಡ್ತೇವೆ. ಅದು ದೇವರ ಮುಂದೆ ದೊಡ್ಡ ಪಾಪವಾಗಿರ್ತದೆ. ಆದ್ದರಿಂದ ಕ್ರೈಸ್ತರಾದ ನಾವು ಇದರ ಕುರಿತು ಪಶ್ಚಾತ್ತಾಪ ಪಟ್ಟು ನಾವು ಹೆಚ್ಚು ಪ್ರಾರ್ಥಿಸಬೇಕು. ಈ ಕಾರಣದಿಂದಲೇ ಕಾಯಿನನ್ನ ದೇವರು ಶಪಿಸ್ತಾರೆ ಎಂಬುದಾಗಿ ನಾವು ನೋಡ್ತೀವಿ. ಹಾಗಾದ್ರೆ ಪ್ರಿಯರೇ, ಎಲ್ಲರೂ ಗಮನ ಇಡಿ. ಹೊಟ್ಟೆ ಕಿಚ್ಚು, ದ್ವೇಷ ಅನ್ನೋದು, ಅದರಿಂದ ನಾವು ಹೇಳುವಂತ ಮಾತು, ಬಹು ದೊಡ್ಡ ಪಾಪ. ಸರಿ, ಇಲ್ಲಿವರೆಗೂ ಹೊಟ್ಟೆ ಕಿಚ್ಚುಪಟ್ಟು ದ್ವೇಷಪಟ್ಟು ಏನೇನು ಮತ್ತೊಬ್ಬರ ಬಗ್ಗೆ ನಾವು ಶಪಿಸಿದೀವೋ, ದೇವರೇ ನಮ್ಮನ್ನ ಕ್ಷಮಿಸೋ ಎಂಬುದಾಗಿ ನಾವು ಹೇಳಿ ಪಶ್ಚಾತ್ತಾಪ ಪಡೋದಾದ್ರೆ ಖಂಡಿತವಾಗಿ ಕರ್ತನು ನಮಗೆ ಬಿಡುಗಡೆಯನ್ನು ಕೊಡ್ತಾರೆ. ಆತನು ಇನ್ನೂ ಕೃಪೆ ಕೊಟ್ಟಿದ್ದಾರೆ, ಬಿಡುಗಡೆ ಕೊಡ್ತಾರೆ. ಪ್ರಿಯರೇ, ಕರ್ತನು ತಾನೇ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸೋಣವಾ. ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ನಿನ್ನ ವಾಕ್ಯಗಳ ಮೂಲಕವಾಗಿ ನಮ್ಮೊಂದಿಗೆ ಮಾತನಾಡ್ತಾ ಇದೀಯ, ಅದಕ್ಕಾಗಿ ಸ್ತೋತ್ರ. ಮತ್ತೊಬ್ಬರಿಗೆ ಹಾನಿ ಮಾಡದ ಹಾಗೆ ಮತ್ತೊಬ್ಬರನ್ನ ನಿನ್ನ ನೆರೆಯವನ ನಿನ್ನನ್ನು ನಿನ್ನ ನಿನ್ನ ನೆರೆಯವನನ್ನು ನಿನ್ನಂತೆ ಪ್ರೀತಿಸಬೇಕೆಂಬುದಾಗಿ ಹೇಳಿದೀಯ. ಆ ರೀತಿ ನಮಗೆ ಕೃಪೆ ಕೊಡು. ನಮ್ಮ ಮಾತುಗಳಲ್ಲಿ ಮತ್ತೊಬ್ಬರನ್ನ ನೋಯಿಸದ ಹಾಗೆ ನಮಗೆ ಕೃಪೆ ಕೊಡು. ಯೇಸುವಿನ ಹೆಸರಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನ ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು.
ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.